Durga Parameshwari amba jagadheeshwari, Durga Parameshwari amba jagadheeshwari, ಬಾಯೆಂದು ಕರೆಯುವೆನು ಚಾಮುಂಡೇಶ್ವರಿ, ಬಾಯೆಂದು ಕರೆಯುವೆನು ಚಾಮುಂಡೇಶ್ವರಿ. Durga Parameshwari amba jagadheeshwari, Durga Parameshwari amba jagadheeshwari, ಬಾಯೆಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾಯೆಂದು ಕರೆಯುವೆನು ಚಾಮುಂಡೇಶ್ವರಿ. ಅಂದಿನಿಂದಲೂ ಎನ್ನ ತಾಯಿ ಎಂದಿದೆ, ನಿನ್ನ ನಂಬಿ ಬಂದೆನ್ನ ಮೊರೆ ಕೇಳಲಿಲ್ಲವೇ. ಅಂದಿನಿಂದಲೂ ಎನ್ನ ತಾಯಿ ಎಂದಿದೆ, ನಿನ್ನ ನಂಬಿ ಬಂದೆನ್ನ ಮೊರೆ ಕೇಳಲಿಲ್ಲವೇ. ಕೇಳಲಿಲ್ಲವೇ ಲಲಿತಾ ಪರಮೇಶ್ವರಿ, ಕೇಳಲಿಲ್ಲವೇ ಲಲಿತಾ ಪರಮೇಶ್ವರಿ, ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ. Durga Parameshwari amba jagadheeshwari, Durga Parameshwari amba jagadheeshwari, ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ. ಅಡವಿಯ ಮಧ್ಯದಲ್ಲಿ ಅಕ್ಷಯ ಪಾತ್ರೆಯಲ್ಲಿ ಭಿಕ್ಷೆಯ ನೀಡುತ್ತ ನೆಲೆಸಿ ನಿಂತೆಯ. ಅಡವಿಯ ಮಧ್ಯದಲ್ಲಿ ಅಕ್ಷಯ ಪಾತ್ರೆಯಲ್ಲಿ ಭಿಕ್ಷೆಯ ನೀಡುತ್ತ ನೆಲೆಸಿ ನಿಂತೆಯ. ಓಂಕಾರ ರೂಪಿಣಿ ಶ್ರೀಚಕ್ರವಾಸಿನಿ ಗಾಯತ್ರಿ ರೂಪಿಣಿ ಬರಲೊಲ್ಲೆಯ. ಓಂಕಾರ ರೂಪಿಣಿ ಶ್ರೀಚಕ್ರವಾಸಿನಿ ಗಾಯತ್ರಿ ರೂಪಿಣಿ ಬರಲೊಲ್ಲೆಯ. ಬರಲೊಲ್ಲೆಯ ಲಲಿತಾ ಪರಮೇಶ್ವರಿ, ಬರಲೊಲ್ಲೆಯ ಲಲಿತಾ ಪರಮೇಶ್ವರಿ, ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ. Durga Parameshwari amba jagadheeshwari, Durga Parameshwari amba jagadheeshwari, ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ. ಹೆತ್ತ ತಾಯಿ ತಂದೆಯರ ಪುತ್ರಿ ನಾನಾದರೇನು, ಸೃಷ್ಟಿಸಿದ ತಾಯಿಯು ನೀನಲ್ಲವೇ. ಹೆತ್ತ ತಾಯಿ ತಂದೆಯರ ಪುತ್ರಿ ನಾನಾದರೇನು, ಸೃಷ್ಟಿಸಿದ ತಾಯಿಯು ನೀನಲ್ಲವೇ. ಇಷ್ಟು ಮೊರೆಯ ಇಟ್ಟರೂ ಕೇಳಲಿಲ್ಲವೇ, ನಿನ್ನ ಹೊಟ್ಟೆಯಲ್ಲಿ ಮರುಕವು ಹುಟ್ಟಲಿಲ್ಲವೇ. ಇಷ್ಟು ಮೊರೆಯ ಇಟ್ಟರೂ ಕೇಳಲಿಲ್ಲವೇ, ನಿನ್ನ ಹೊಟ್ಟೆಯಲ್ಲಿ ಮರುಕವು ಹುಟ್ಟಲಿಲ್ಲವೇ? ಹುಟ್ಟಲಿಲ್ಲವೇ ಲಲಿತಾ ಪರಮೇಶ್ವರಿ, ಹುಟ್ಟಲಿಲ್ಲವೇ ಲಲಿತಾ ಪರಮೇಶ್ವರಿ, ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ. Durga Parameshwari amba jagadheeshwari, Durga Parameshwari amba jagadheeshwari, ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ, ಅಮ್ಮ ಬಾ ಎಂದು ಕರೆಯುವೆನು ಚಾಮುಂಡೇಶ್ವರಿ.